ಈ ನಮ್ಮ ಕರ್ನಾಟಕ ಪ್ರದೇಶ್ ಕಾಂಗ್ರೆಸ್ ಸಮಿತಿಯ ಪ್ರಚಾರ ಸಮಿತಿಯ ಅಧ್ಯಕ್ಷರು, ಮಾಜಿ ಸಂಸದರು, ಮಾಜಿ ಸಚಿವರಾದಂಥ ಸನ್ಮಾನ್ಯ ವಿನಯ್ ಕುಮಾರ್ ಸೊರಕೆ ಅವರು ಇವತ್ತಿನ ಈ ಪತ್ರಿಕಾಗೋಷ್ಠಿ ನಡೆಸಿಕೊಡ್ತಾರೆ. ಜೊತೆಯಲ್ಲಿ ಎ I C ಸಿಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ಮುನಿಯರವರಿದ್ದಾರೆ. ನಮ್ಮ ಪ್ರಚಾರ ಸಮಿತಿಯ ರಾಜ್ಯದ ಕೋಆರ್ಡಿನೇಟರ್ ಶರಣಪ್ಪ ಅವರಿದ್ದಾರೆ. ನಮ್ಮ ಮಹಿಳಾ ಕಾಂಗ್ರೆಸ್ನ ಅಧ್ಯಕ್ಷೆ ಸಹೋದರಿ ನಿರ್ಮಲಾ ಪಾಟೀಲ್ ಅವರಿದ್ದಾರೆ. ಪ್ರಚಾರ ಸಮಿತಿಯ ಜಿಲ್ಲಾಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ರಾಶಿಂಗ್ ಅವರಿದ್ದಾರೆ. ತಮ್ಮೆಲ್ಲರನ್ನು ಈ ಪತ್ರಿಕಾಗೋಷ್ಠಿಗೆ ಸ್ವಾಗತಿಸಿ ನಾನು ಸೊರಕೆ ಸಾಹೇಬರಿಗೆ.
ನೋಡಿ, ಓಕೆ.
ತಮ್ಮನ್ನೆಲ್ಲ ಸ್ವಾಗತ ಮಾಡಿಕೊಂಡು ನಾವು ನಿನ್ನೆಯಿಂದ ಉತ್ತರ ಕನ್ನಡ ಜಿಲ್ಲೆಯ ಸಿರ್ಸಿ, ಅದೇ ರೀತಿಯಲ್ಲಿ ಹಾವೇರಿ ಜಿಲ್ಲೆಯಲ್ಲಿ ಮತ್ತು ಬೆಳಿಗ್ಗೆ ಬೆಳಗಾಮು ಸಿಟಿ ಮತ್ತು ರೂರಲ್, ಈಗ ಚಿಕ್ಕೋಡಿಯಲ್ಲಿ ನಾವು ನಮ್ಮ ಪ್ರಚಾರ ಸಮಿತಿಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇವೆ. ಇನ್ನು ಮುಂದೆ ಕೂಡ ನಾಳೆ ನಾವು ಬಿಜಾಪುರ ಮತ್ತು ಬಾಗಲಕೋಟೆ. ಹೆಚ್ಚಿನ ಅಂಶ ಪ್ರಚಾರ ಸಮಿತಿಯ ಇತಿಹಾಸದಲ್ಲಿ ಪ್ರಥಮ ಬಾರಿಗೆ ಈ ಪ್ರಚಾರ ಸಮಿತಿ ನಿರಂತರವಾಗಿ ಇರಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ನಮ್ಮ ಅಖಿಲ ಭಾರತ ಕಾಂಗ್ರೆಸ್ ಪಕ್ಷ ನಮ್ಮ ಪದಾಧಿಕಾರಿಗಳಿಗೆ ಅನುಮೋದನೆಯನ್ನು ಕೊಟ್ಟಿದೆ. ಆ ದೃಷ್ಟಿಯಿಂದ ಇದನ್ನು ಸಾಕಷ್ಟು ಚುರುಕು ಹುಟ್ಟಿಸಬೇಕು ಅನ್ನೋಂಥ ಉದ್ದೇಶಕ್ಕೋಸ್ಕರ ನಾವು ಪ್ರತಿ ಜಿಲ್ಲೆ ಜಿಲ್ಲೆ ಕೂಡ ಪ್ರವಾಸವನ್ನು ಮಾಡ್ತಾ ಇದ್ದೀವಿ. ಪ್ರಾಮುಖ್ಯವಾಗಿ ನಮ್ಮ ಸಂಘಟನೆಯನ್ನು ವೃದ್ಧಿ ಮಾಡಿಕೊಳ್ಬೇಕು. ಇವತ್ತು ಪ್ರಚಾರ ಸಮಿತಿ ಅಂತ ಹೇಳಿದ್ರೆ ಇಪ್ಪತ್ನಾಲ್ಕು ಗಂಟೆ ಕೂಡ ಮಾಡಬೇಕು ಅಂತ ಹೇಳಿದ್ರೆ ಒಂದು ಯುದ್ಧದ ರೀತಿಯಲ್ಲಿ ಸೈನ್ಯ ತಯಾರು ಮಾಡಬೇಕು. ನಾವು ಬರೇ ಸೈನ್ಯಾಧಿಕಾರಿಗಳಿದ್ರೆ ಸಾಕಾಗೋದಿಲ್ಲ, ಸೈನಿಕರು ಬೇಕು. ಆ ದೃಷ್ಟಿಯಿಂದ ನಮ್ಮ ಜಿಲ್ಲಾ ಮಟ್ಟದ ಸಮಿತಿ ಮಾಡಿಕೊಳ್ಳುವಂಥದ್ದು, ಅದೇ ರೀತಿಯಾಗಿ ಬ್ಲಾಕ್ ಮಟ್ಟದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳನ್ನು ಮಾಡುವಂಥದ್ದು, ಮತ್ತು ನಾವು ಪಂಚಾಯತ್ ಮಟ್ಟಕ್ಕೆ ಮುಟ್ಟಬೇಕು. ಬೂತ್ ಮಟ್ಟದಿಂದ ಎರಡೆರಡು ಇವತ್ತು ಡಿಜಿಟಲ್ ಯೂತ್ಗಳನ್ನು ಕಲೆಕ್ಟ್ ಮಾಡಿಕೊಂಡು ನಮ್ಮ ಪಂಚಾಯತ್ ಸಮಿತಿಗಳನ್ನು ರಚನೆ ಮಾಡಿಕೊಳ್ಳೋದು. ಇದಾದರೆ ನಮ್ಮ ನಾವು ನೆನೆಸಿದಾಗ ಈ ಸಂಘಟನೆ ಸಂಪೂರ್ಣ ಆದರೆ ಸರ್ ನಾವು ಒಂದು ಲಕ್ಷ ಜನರನ್ನ ನಮ್ಮ ಪ್ರಚಾರ ಸಮಿತಿಗೆ ಸೇರ್ಪಡೆ ಮಾಡಲಿಕ್ಕೆ, ಸಂಘಟನೆಗೆ ಸೇರ್ಪಡೆ ಮಾಡಲಿಕ್ಕೆ ಅವಕಾಶ ಇದೆ. ಆ ಗುರಿಯನ್ನು ನಾವು ಇಟ್ಕೊಂಡಿದ್ದೇವೆ. ಅದರಡಿಯಲ್ಲಿ ನಾನು ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತು, ನಂತರ ಪಂಚಾಯತ್ ಚುನಾವಣೆ ಕೂಡ ನಮ್ಮ ಎದುರಲ್ಲಿ ಬರ್ತದೆ. ಇವತ್ತು ನಮ್ಮ ಪಕ್ಷದ ಬಗ್ಗೆ, ನಮ್ಮ ಪಕ್ಷದ ಸಿದ್ಧಾಂತದ ಬಗ್ಗೆ, ನಮ್ಮ ಪಕ್ಷದ ಕಾರ್ಯಕ್ರಮಗಳ ಬಗ್ಗೆ, ನಮ್ಮ ಸರ್ಕಾರದ ಇವತ್ತು ಕಾರ್ಯಕ್ರಮದ ಬಗ್ಗೆ ಅದನ್ನ ಸಾಕಷ್ಟು ಪ್ರಚುರಪಡಿಸುವಂಥ ಕೆಲಸ ಕಾರ್ಯವನ್ನು ಮಾಡಬೇಕು. ಆ ದೃಷ್ಟಿಯಿಂದ ಇವತ್ತು ನಾವು ಪ್ರವಾಸ ಕೈಗೊಳ್ಳುವಂಥ ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದ್ವಿ. ಉದಾಹರಣೆಗೆ ಗ್ಯಾರಂಟಿ ಸ್ಕೀಮ್ ಇದೆ.
ಗ್ಯಾರಂಟಿ ಸ್ಕೀಮು ಇವತ್ತು ಯಾವುದೇ ಚುನಾವಣಾ ಸಮಯದಲ್ಲಿ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ಆಶ್ವಾಸನೆಯನ್ನು ಕೊಟ್ಟರು. ಬರೇ ಆರು ತಿಂಗಳ ಒಳ ಒಳಗಡೆ ಅದನ್ನು ಅನುಷ್ಠಾನಕ್ಕೆ ತಂದರು. ನಮ್ಮ ವಿರೋಧ ಪಕ್ಷದವರು, ಪ್ರಧಾನಮಂತ್ರಿಗಳು ಕೂಡ ಬಂದು ಹೇಳಿದ್ರು, ಇದು ದಿವಾಳಿ ಆಗ್ತದೆ ಸರ್ಕಾರ, ಸಾಧ್ಯ ಇಲ್ಲ ಅಂತ ಹೇಳಿ. ಆದ್ರೆ ಇವತ್ತು ಅದನ್ನ ಆರು ತಿಂಗಳ ಒಳಗಡೆ ಅನುಷ್ಠಾನ ಮಾಡಿ ವರ್ಷಕ್ಕೆ ಸಾಧಾರಣ ಐವತ್ತಾರು ಸಾವಿರ ಕೋಟಿ ರೂಪಾಯಿಗಳನ್ನು ಇದಕ್ಕೋಸ್ಕರ ಖರ್ಚು ಮಾಡ್ತಾ ಇದ್ವಿ. ಅದು ಅಲ್ಲದೆ ಹದಿನೆಂಟು ಸಾವಿರ ಕೋಟಿ ರೂಪಾಯಿಗಳನ್ನ ರೈತರ ವಿದ್ಯುತ್ ಧರ್ಮಾರ್ಥವಾಗಿ ಕೊಡುವ, ಫ್ರೀ ಆಗಿ ಕೊಡುವಂಥದ್ದಕ್ಕೆ ಖರ್ಚು ಮಾಡ್ತೇವೆ. ಅದಲ್ಲದೆ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿಗಳನ್ನ ಮಾಸಾಸನ ಕೊಡಲಿಕ್ಕೆ ಇದಕ್ಕೆಲ್ಲ ಖರ್ಚು ಮಾಡ್ತೇವೆ. ಮೊನ್ನೆ ಮೊನ್ನೆ ನಮ್ಮ ಸರ್ಕಾರ ಸರ್ಕಾರಿ ನೌಕರರ ಏಳನೇ ವೇತನವನ್ನು ಮಂಜೂರಾತಿ ಮಾಡ್ತು, ಇಪ್ಪತ್ತ ಮೂರು ಸಾವಿರ ಕೋಟಿ ರೂಪಾಯಿ. ಇದಕ್ಕೋಸ್ಕರ ಆಶಾ ಕಾರ್ಯಕರ್ತರಿಗೆ, ಅಂಗನವಾಡಿ ಕಾರ್ಯಕರ್ತರಿಗೆ ಸಂಭಾವನೆ ಜಾಸ್ತಿ ಮಾಡುವಂಥ ಕೆಲಸ ಕಾರ್ಯ ಮಾಡಿತು. ಇದೆಲ್ಲ ಇವತ್ತು ಅನುದಾನನೇ ಇಲ್ದಿದ್ರೆ ಹೇಗೆ ಮಾಡ್ಲಿಕ್ಕೆ ಸಾಧ್ಯ? ಸಾಧಾರಣ ಒಂದು ಲಕ್ಷ ಕೋಟಿ ರೂಪಾಯಿಯನ್ನ ನಾವು ಜನರ ಅಕೌಂಟಿಗೆ, ಮಹಿಳೆಯರ ಅಕೌಂಟಿಗೆ ಹಸ್ತಾಂತರ ಮಾಡ್ತೇವೆ. ಒಂದು ಲಕ್ಷ ಕೋಟಿ ಒಂದು ವರ್ಷಕ್ಕೆ. ನಾಲ್ಕು ಲಕ್ಷದ ಒಂಬತ್ತು ಸಾವಿರ ಕೋಟಿ ಇವತ್ತು ನಮ್ಮ ಬಜೆಟ್, ಸಿದ್ದರಾಮಯ್ಯ ಅವರ ಬಜೆಟ್. ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಹದಿನಾರು ಬಜೆಟ್ಗಳನ್ನು ಮಂಡನೆ ಮಾಡಿದ್ದಾರೆ. ಯಾವ ಮೋದಿಯವರು ದೇಶದ ಪ್ರಧಾನಮಂತ್ರಿ ದಿವಾಳಿ ಆಗ್ತದೆ ಅಂತ ಹೇಳಿದ್ರ, ಅದೇ ಇವತ್ತು ಅದನ್ನು ಸವಾಲಾಗಿ ಸ್ವೀಕಾರ ಮಾಡಿ ಇವತ್ತು ಒಂದು ಲಕ್ಷ ಕೋಟಿ ರೂಪಾಯಿಯನ್ನು ಪ್ರಥಮ ಬಾರಿಗೆ ಜನರ ಅಕೌಂಟಿಗೆ ಹಾಕುವಂಥದ್ದು. ಅದರಲ್ಲಿ ಒಂದು ಲಕ್ಷ ಕೋಟಿ ರೂಪಾಯಿಯಲ್ಲಿ ಯಾವುದೇ ಭ್ರಷ್ಟಾಚಾರ ಇಲ್ಲ, ಎಲ್ಲವೂ ಪಾರದರ್ಶಕವಾಗಿ ಅವರವರ ಅಕೌಂಟಿಗೆ ಹೋಗುವಂಥದ್ದು. ನಂತರ ಆ ಹಣ ಅಲ್ಲೇ ಉಳಿದಿಲ್ಲ, ಆ ಅಕೌಂಟಿಗೆ ಹೋದದ್ದು ಅದು ಚಲಾವಣೆ ಆಗ್ತದೆ, ಮಾರುಕಟ್ಟೆಗೆ ಚಲಾವಣೆ ಆಗ್ತದೆ. ಅದೇ ರೀತಿಯಾಗಿ ಮಹಿಳೆಯರ ಪರ್ಚೇಸಿಂಗ್ ಪವರ್ ಜಾಸ್ತಿ ಆಗ್ತದೆ. ಇವತ್ತು ಸಿದ್ದರಾಮಯ್ಯನವರು ಅವರ ಇವತ್ತು ಹಿಂದಿನ ಸರ್ಕಾರದಲ್ಲಿ ಅನ್ನಭಾಗ್ಯ ಕಾರ್ಯಕ್ರಮವನ್ನು ಅನುಷ್ಠಾನಕ್ಕೆ ತಂದರು. ಅದರ ಉದ್ದೇಶ ಏನು ಅಂತ ಹೇಳಿದ್ರೆ, ತದನಂತರ ಸೆಂಟ್ರಲ್ ಕೂಡ ಮನಮೋಹನ್ ಸಿಂಗ್ ಅವರು ಕೂಡ ಸೋನಿಯಾ ಗಾಂಧಿ ಅವರ ಮಾರ್ಗದರ್ಶನದಲ್ಲಿ ಫುಡ್ ಸೆಕ್ಯೂರಿಟಿ ಆಕ್ಟ್ ತಂದರು. ಅದರ ಮೂಲ ಉದ್ದೇಶ ಏನು ಅಂತ ಹೇಳಿದ್ರೆ, ಯಾರು ಕೂಡ ಕರ್ನಾಟಕ ರಾಜ್ಯದಲ್ಲಿ ಹಸಿದ ಹೊಟ್ಟೆಯಲ್ಲಿ ಇರ್ಲಿಕ್ಕೆ ಕೂಡುದು ಅನ್ನುವಂಥ ಉದ್ದೇಶ. ಪೌಷ್ಟಿಕ ಆಹಾರ ಮಕ್ಕಳಿಗೆ ಕೊಡುವಂತ ಕೆಲಸ ಕಾರ್ಯ ಪ್ರಾರಂಭ ಮಾಡಿದ್ರು. ಅದರ ಮೂಲ ಉದ್ದೇಶ ಏನು ಅಂತ ಹೇಳಿದ್ರೆ, ಯಾರು ಕೂಡ ಕರ್ನಾಟಕ ರಾಜ್ಯದಲ್ಲಿ ಮಕ್ಕಳು ಅಪೌಷ್ಟಿಕತೆಯಿಂದ ಬಳಲಿಕ್ಕೆ ಕೂಡುದು ಅನ್ನುವಂಥ ಉದ್ದೇಶ. ಇವತ್ತು ಅದೇ ರೀತಿಯಾಗಿ ಈ ಕಾರ್ಯಕ್ರಮ ಕೂಡ ಬಹಳ ಯಶಸ್ವಿ. ಇವತ್ತು ಅವತ್ತು ದಿವಾಳಿ ಆಗ್ತದೆ ಅಂತ ಹೇಳಿದಂಥವ್ರು ಇವತ್ತು ಅವರವರ ರಾಜ್ಯಗಳಲ್ಲಿ ಅನುಷ್ಠಾನ ಮಾಡ್ತಾ ಇದ್ದಾರೆ ಗ್ಯಾರಂಟಿ.
ಆ ದೃಷ್ಟಿಯಲ್ಲಿ ಇವತ್ತು ಅಭಿವೃದ್ಧಿ ಅನ್ನುವಂಥದ್ದು ಬರೇ ರಸ್ತೆ ಮಾಡುವಂಥದ್ದು ಅಥವಾ ಸೇತುವೆ ಮಾಡುವಂಥದ್ದು, ಅದರಲ್ಲಿ ಕಮಿಷನ್ ಹೊಡೆಯುವಂಥದ್ದು ಮಾತ್ರ ಅಲ್ಲ ಅಭಿವೃದ್ಧಿ. ಜನರ ಅಭಿವೃದ್ಧಿ ಕೂಡ, ಮಾನವ ಸಂಪನ್ಮೂಲತೆ ಕೂಡ ಆರ್ಥಿಕ ಸ್ವಾತಂತ್ರ್ಯವನ್ನು ಪಡೆದಂಥ ಸಮಯದಲ್ಲಿ ಅದು ಕೂಡ ಒಂದು ಅಭಿವೃದ್ಧಿಯ ಸಂಕೇತನೇ. ಆ ಉದ್ದೇಶದಿಂದಲೇ ಮೊನ್ನೆ ಕೇಂದ್ರ ಸರ್ಕಾರ ಇವತ್ತು ಸರ್ವೆ ಮಾಡ್ತು. ಇಡೀ ದೇಶದಲ್ಲಿ ಕರ್ನಾಟಕ ರಾಜ್ಯ ತಲಾ ಆದಾಯ, ಕುಟುಂಬದ ತಲಾ ಆದಾಯದಲ್ಲಿ ಪ್ರಥಮ ಸ್ಥಾನ. ಎರಡು ಲಕ್ಷದ ನಲವತ್ತೆರಡು ಸಾವಿರ ರೂಪಾಯಿ ತಲಾ ಆದಾಯ ಕರ್ನಾಟಕ ರಾಜ್ಯದ ಪ್ರತಿ ಕುಟುಂಬ ಕೂಡ ಅನ್ನುವಂಥ ರೀತಿಯಲ್ಲಿ ದೇಶದಲ್ಲೇ ಪ್ರಥಮವಾಗಿ ಬರುವಂಥ ಅವಕಾಶ ಆಗಿದೆ. ಅದನ್ನು ನಾವು ಪ್ರಚುರಪಡಿಸುವಂಥ ಕೆಲಸ ಕಾರ್ಯ ಮಾಡಬೇಕು. ಅದನ್ನು ಬಿಟ್ಟಿ ಗ್ಯಾರಂಟಿ ಅಂತ ಮಾಡ್ತಾರೆ. ಈ ಗ್ಯಾರಂಟಿ ಸ್ಕೀಮ್ ಅನುಷ್ಠಾನದಂಥ ಸಂದರ್ಭದಲ್ಲಿ ಇವತ್ತು ನೂರ ಐವತ್ತೆಂಟು ಬಾರಿ ಇದನ್ನು ಬಿಟ್ಟಿ ಗ್ಯಾರಂಟಿ ಅನ್ನುವಂಥ ರೀತಿ ಪ್ರಚಾರಪಡಿಸುವಂಥ ಕೆಲಸ, ಸ್ಟೋರಿ ಕಟ್ಟಿ ಮಾಧ್ಯಮದ ಮುಖಾಂತರ ಬಿತ್ತರಿಸುವಂಥ ಕೆಲಸ ಕಾರ್ಯ ಆಯಿತು. ಯಾರೋ ಒಂದು ಮಹಿಳೆ ಬಸ್ಸಿಗೆ ಹೋಗುವಾಗ ಬಾಗಿಲು ಮುರಿತು ಅಂತೇಳಿ ಮೂರು ದಿವಸ ಟ್ರೋಲ್ ಮಾಡಿದ್ರು ಅದನ್ನ, ಆ ನ್ಯೂಸನ್ನ, ಮಹಿಳೆಯರೆಲ್ಲ ಬಸ್ಸಿನ ಬಾಗಿಲು ಮುರಿದ್ರು ಅಂತೇಳಿ. ಯಾರ್ದೋ ಒಬ್ಬ ಹೆಂಡತಿ ಒಂದು ದಿವಸ ಬರಲಿಲ್ಲ ಅಂತೇಳಿ ಅವನು ಬಸ್ಸಿಗೆ ಅಡ್ಡ ಮಲಗಿ ನನ್ನ ಹೆಂಡತಿ ಇವತ್ತು ಬರಲಿಲ್ಲ ಅನ್ನುವಂಥ ರೀತಿ ಉದ್ದೇಶವನ್ನು ಇಟ್ಕೊಂಡು ಅದನ್ನು ಪ್ರಚಾರ ಮಾಡಿಸುವಂಥ ಕೆಲಸ ಕಾರ್ಯ ಮಾಡಿದರು. ಆದರೆ ವಾಸ್ತವ ವಿಚಾರ ಏನು ಅಂತ ಹೇಳಿದ್ರೆ, ಗ್ಯಾರಂಟಿಯ ವಾಸ್ತವ ವಿಚಾರ ಏನು ಅಂತ ಹೇಳಿದ್ರೆ, ನಮ್ಮ ಸಂಪನ್ಮೂಲತೆಗಳನ್ನು ಹೆಚ್ಚಿಸುವಂಥ ಕೆಲಸ ಕಾರ್ಯ. ಸಮಾಜವಾದ ಅಂದ್ರೆ ಏನು? ಸಾ ಕಟ್ಟ ಕಡೆಯ ಬಡವ ಆರ್ಥಿಕ ಸ್ವಾತಂತ್ರ್ಯ ಸಿಕ್ಕಿ ಅವನು ಸ್ವಾಭಿಮಾನದಿಂದ ಬದುಕುವುದೇ ಸಮಾಜವಾದ. ಜಾತ್ಯತೀತತೆ ಅಂದ್ರೆ ಏನು? ಜಾತ್ಯತೀತತೆ ಅಂದ್ರೆ ಏನು? ನಾವು ನೂರ ನಲವತ್ತು ಕೋಟಿ ಜನ ಇವತ್ತು ಇಲ್ಲಿ ಪೀಠಿಕೆಯನ್ನು ಓದಿದ್ದೇವೆ ನಾವು, ಸಂವಿಧಾನ ಪೀಠಿಕೆ. ನೂರ ನಲವತ್ತು ಕೋಟಿ ಜನ ಸಂವಿಧಾನವನ್ನು ನಮಗೆ ನಾವು ಅರ್ಪಣೆ ಮಾಡಿಕೊಂಡಿದ್ದೇವೆ. ಅದರಲ್ಲಿ ಬೇರೆ ಬೇರೆ ಧರ್ಮ, ಬೇರೆ ಬೇರೆ ಜಾತಿ, ಬೇರೆ ಬೇರೆ ಭಾಷೆ, ವಿಭಿನ್ನ ಸಂಸ್ಕೃತಿಯ ನಾವೆಲ್ಲರೂ ಕೂಡ ಇದ್ದೇವೆ. ನಮಗೆ ನಾವು ಅರ್ಪಣೆ ಮಾಡಿಕೊಂಡಿರುವಂಥದ್ದು ಇಡೀ ಸಂವಿಧಾನದ ಮೂಲ ತಿರುಳೇ ಇರುವಂಥದ್ದು ಸಮಾಜವಾದ ಮತ್ತು ಜಾತ್ಯತೀತತೆ. ಅದನ್ನು ತೆಗೆದು ಹಾಕಬೇಕು ಅಂತ ಹೇಳ್ತಾರೆ ನಮ್ಮ ಬಿಜೆಪಿಯವರು. ಮೀಸಲಾತಿಯನ್ನು ತೆಗೆದು ಹಾಕ್ಬೇಕು ಹಾಕಬೇಕು ಅಂತ ಹೇಳ್ತಾರೆ. ಸಂವಿಧಾನವನ್ನು ಬದಲಾವಣೆ ಮಾಡಬೇಕು ಅಂತ ಹೇಳ್ತಾರೆ. ಮತ ನಮ್ಮ ನಾಯಕರು ಇವತ್ತು ರಾಹುಲ್ ಗಾಂಧಿ ಅವರು ರಾಷ್ಟ್ರದಾದ್ಯಂತ ಇವತ್ತು ಒಂದು ಹೋರಾಟಕ್ಕೆ ಇಳಿದಿದ್ದಾರೆ. ಅಂದು ಸಂವಿಧಾನದ ಮುಖಾಂತರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರೋ ಸಂವಿಧಾನದ ಮುಖಾಂತರ ನಮಗೆ ಮತ ಕೊಡುವಂತ, ಪ್ರತಿಯೊಬ್ಬರಿಗೂ ಕೂಡ ಮತ ಕೊಡುವಂತ ಹಕ್ಕು ಬಂತು. ವಿದೇಶಗಳಲ್ಲಿ ಕೆಲವೇ ಜನರಿಗೆ ಮಾತ್ರ ಮತದಾನದ ಹಕ್ಕು ಇರ್ತದೆ. ಆದರೆ ನಮ್ಮ ದೇಶದಲ್ಲಿ ರಾಷ್ಟ್ರಪತಿಯು ಕೂಡ ಒಂದೇ ಮತದ ಹಕ್ಕು, ಕಟ್ಟ ಕಡೆಯ ಬಡವನಿಗೆ ಕೂಡ ಒಂದೇ ಮತದ ಹಕ್ಕು. ಅದನ್ನು ಕಿತ್ತುಕೊಳ್ಳುವಂತ ಒಂದು ಪ್ರಮೇಯವನ್ನು ನಾವು ಕಾಣ್ತಾ ಇದ್ದೀವಿ. ಇವತ್ತು ಒಬ್ಬ ಈ ರಾಷ್ಟ್ರದ ವಿರೋಧ ಪಕ್ಷದ ನಾಯಕ ಪತ್ರಿಕಾಗೋಷ್ಠಿ ಮಾಡಿ ಎಲೆ ಎಲೆಯಾಗಿ ಅದನ್ನು ಬಿಡಿಸಿಟ್ಟು ಇವತ್ತು ಈ ರೀತಿ ಉದಾಹರಣೆ ಸಹಿತ ಇವತ್ತು ಅದನ್ನು ಸಾಬೀತು ಮಾಡಿದ್ರೆ ಅಫಿಡವಿಟ್ ಹಾಕಬೇಕು, ಅದು ಹಾಕಬೇಕು, ಧಮಕಿ ಕೊಡುವಂತ ಕೆಲಸ ಕಾರ್ಯ ಚುನಾವಣಾ. ಆದ್ರೆ ಚುನಾವಣಾ ಆಯೋಗ ಯಾರ ಪರವಾಗಿದೆ?
ಚುನಾವಣಾ ಆಯೋಗ ಯಾರ ಪರವಾಗಿದೆ? ಆ ದೃಷ್ಟಿಯಲ್ಲಿ ಇವತ್ತು ನಾ ರಾಹುಲ್ ಗಾಂಧಿ ಅವರ ಹೋರಾಟ, ರಾಹುಲ್ ಗಾಂಧಿ ಅವರು ಯಾವತ್ತು ಯಾವತ್ತು ಯಾವ ಮಾತುಗಳನ್ನು ಆಡಿದ್ದಾರೆ ಅವೆಲ್ಲವೂ ಕೂಡ ಸತ್ಯ ಆಗಿದೆ. ಇವತ್ತು ಇದಾಯಿತು, ಯಾವುದು ಮನಿ ಡಿಮಾನಿಟೈಸೇಷನ್ ಆಯಿತು, ಅದರಿಂದ ಆಪತ್ತು ಬರ್ತದೆ ಅಂತ ರಾಹುಲ್ ಗಾಂಧಿ ಅವರು ಅವತ್ತೇ ಹೇಳಿದ್ರು. ಆ ಎಲ್ಲರೂ ಕೂಡ ನೆಗಾಡಿದ್ರು. ಜಿ ಎಸ್ ಟಿ ಟ್ಯಾಕ್ಸ್ ಹಾಕುವಂಥದ್ದು ಬಡವರ ಮೇಲೆ, ಅಕ್ಕಿ ಮೇಲೆ ಟ್ಯಾಕ್ಸು, ಹಾಲಿನ ಮೇಲೆ ಟ್ಯಾಕ್ಸು, ಜನಸಾಮಾನ್ಯರು ಬಡವರು ಉಪಯೋಗ ಮಾಡುವಂಥ ಎಲ್ಲ ವಸ್ತುಗಳ ಮೇಲೆ ಟ್ಯಾಕ್ಸ್ ಹಾಕ್ತಾ ಇದ್ದಾರೆ. ಇವತ್ತು ರಕ್ತ ಹೀರುವಂತ ಕೆಲಸ ಕಾರ್ಯ ಮಾಡ್ತಾರೆ. ಇವತ್ತು ಆ ದೃಷ್ಟಿಯಲ್ಲಿ ನಮ್ಮ ಸಬ್ಸಿಡಿಗಳನ್ನೆಲ್ಲ ತೆಗೆದು ಹಾಕ್ತಾರೆ. ಹಿಂದೆ ಸಬ್ಸಿಡಿ ಕೊಡುವಂಥ ವ್ಯವಸ್ಥೆ ಇತ್ತು ನಮ್ಮ ಯು ಪಿ ಎ ಸರ್ಕಾರ ಇರುವಾಗ. ಒಂದು ಗ್ಯಾಸಿಗೆ ನಾಲ್ನೂರ ಹತ್ತು ರೂಪಾಯಿ ಇರುವಾಗ ಸಬ್ಸಿಡಿ ಹಣ ಅವರ ಖಾತೆಗೆ ಹೋಗ್ತಾ ಇತ್ತು. ಈಗ ಸಬ್ಸಿಡಿಯನ್ನು ತೆಗೆದು ಹಾಕಿದ್ರು ಒಂಬೈನೂರು ರೂಪಾಯಿ ಇವತ್ತು ಗ್ಯಾಸಿಗೆ. ವಿಪರೀತವಂತ ಬೆಲೆ ಏರಿಕೆ ಆಗಿದೆ. ಆ ದೃಷ್ಟಿಯಲ್ಲಿ ಇವೆಲ್ಲವನ್ನು ಕೂಡ ಜನಸಾಮಾನ್ಯರಿಗೆ ಪ್ರಚುರಪಡಿಸುವಂಥ ರೀತಿಯಲ್ಲಿ ನಮ್ಮ ಪ್ರಚಾರ ಸಮಿತಿ ಕೆಲಸ ಕಾರ್ಯ ಮಾಡಬೇಕು, ನಮ್ಮ ಸಂಘಟನೆ ಮುಖಾಂತರ ಮಾಡಬೇಕು. ಮುಂದಿನ ದಿವಸ ಪ್ರಬಲವಾಗಿ ಇವತ್ತು ನಮ್ಮ ಸರ್ಕಾರದ ಕಾರ್ಯಕ್ರಮವನ್ನು ಸಾಕಷ್ಟು ಜನ ಮುಟ್ಟುವಂಥ ಕೆಲಸ ಕಾರ್ಯ ಮಾಡಬೇಕು. ಈಗ ಮೈಸೂರಿನವರು ಮೊನ್ನೆ ಒಂದು ರಥ ಮಾಡಿದರು ಈ ಗ್ಯಾರಂಟಿ ಬಗ್ಗೆ. ಇಡೀ ಜಿಲ್ಲೆಯಲ್ಲಿ ಆ ರಥ ಹೋಗಿ ಪ್ರಚಾರ ಮಾಡುವಂಥದ್ದು ಗ್ಯಾರಂಟಿಯ ಬಗ್ಗೆ. ಅದೇ ರೀತಿಯಲ್ಲಿ ಎಲ್ಲ ಕಡೆಯಲ್ಲಿ ಕೂಡ ನಾವು ಕಾರ್ಯಾಗಾರ ಮಾಡ್ತಾ ಇದ್ವಿ ನಮ್ಮ ಸಿದ್ಧಾಂತದ ಬಗ್ಗೆ. ಇಲ್ಲಿ ಆ ಪ್ರಶ್ನೆ ಇಲ್ಲ. ಇಲ್ಲಿ ಸುತ್ತ ಸತೀಶ್ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ನಮ್ಮ ಸ್ನೇಹಿತರೇ ಪ್ರಕಾಶ್ ಹುಕ್ಕೇರಿ ಅವರು, ನಾವು ಒಟ್ಟಿಗೆ ಶಾಸಕರಾಗಿದ್ದಂಥವರು, ಗಣೇಶ್ರವರು ಅವರ ಮಗ ಈಗ ಶಾಸಕರಾಗಿದ್ದಾರೆ. ಹಿಂದೆ ವೀರ್ ಕುಮಾರ್ ಪಾಟೀಲ್ ರವರು ನಮ್ಮ ಸ್ನೇಹಿತರು, ನಾವೆಲ್ಲ ಒಟ್ಟಿಗೆ ಶಾಸಕ ಶಾಸಕರಾಗಿದ್ದಂಥವರು. ನಮ್ಮ ಅಧ್ಯಕ್ಷರು ಕೂಡ ಬಹಳ ಸಮರ್ಥವಾದಂಥ ಅಧ್ಯಕ್ಷರಿದ್ದಾರೆ, ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರಿದ್ದಾರೆ. ಅವರ ಸಹಕಾರದೊಂದಿಗೆ ನಮ್ಮ ಪ್ರಚಾರ ಸಮಿತಿಯ ಸಂಘಟನೆಯನ್ನು ಇನ್ನಷ್ಟು ಬಲಿಷ್ಠ ಮಾಡಿಕೊಂಡು ಜನರಿಗೆ ರೀಚ್ ಆಗುವಂಥ ರೀತಿಯಲ್ಲಿ, ಜನರಿಗೆ ಸತ್ಯವನ್ನು ಹೇಳುವಂಥ ರೀತಿಯಲ್ಲಿ, ಸತ್ಯದ ದರ್ಶನ ಮಾಡುವಂಥ ರೀತಿಯ ಕಾರ್ಯಕ್ರಮಕ್ಕೆ ನಾವು ಒತ್ತು ಕೊಡಬೇಕು ಅಂತೇಳಿ ತೀರ್ಮಾನ ಮಾಡ್ಕೊಂಡಿದ್ದೀವಿ.